Thank you lord. ಕರ್ತನೆ ಸ್ತೋತ್ರಪ್ಪ. ಹೌದು ಕರ್ತನೆ, ಯೆಹೋವನು ನನಗೆ ಕುರುಬನು ಆಗಿರುವಾಗ ನನಗೆ ಯಾವ ಕೊರತೆಯೂ ಕೂಡ ಇಲ್ಲ. ಯಾಕಂದ್ರೆ ಆತನು ಹಸಿರು ಗಾವಲುಗಳಲ್ಲಿ ನನ್ನನ್ನ ತಂಗಿಸ್ತಾ ವಿಶ್ರಾಂತಿಕರವಾದ ನೀರುಗಳ ಬಳಿಯಲ್ಲಿ ನನ್ನನ್ನ ಬರಮಾಡುವಂತ ದೇವರಾಗಿದ್ದುಕೊಂಡು ಸದಾಕಾಲ ನನ್ನನ್ನ ಕಾಯ್ದು ಪರಿಪೋಷಿಸುವಂತ ಪಾಲಕನಾಗಿರುವಾಗ ನಾವು ಯಾವ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಕೂಡ ನಾವು ಕೊರತೆಯನ್ನ ಹೊಂದದೆ, ಚಿಂತೆ ಮಾಡದೆ ನಿರಾತಂಕವಾಗಿ ಜೀವಿಸ್ಲಿಕ್ಕಾಗಿ ಕರ್ತನೆ ನಮ್ಗೆ ಒಂದು ಕೃಪೆ ಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಕರ್ತನೆ. Thank you ಅಪ್ಪ. ಈ ಒಂದು ಸುವರ್ಣ ಅವಕಾಶವನ್ನ ಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಯೇಸುವೆ. ಈ ಒಂದು ಅವಕಾಶವನ್ನು ಕೊಟ್ಟು ಇಲ್ಲಿ REVISION ತರಗತಿಯಲ್ಲಿ ನಾನು ಕೂಡ ಭಾಗಿಯಾಗ್ಲಿಕ್ಕಾಗಿ ನನಗೊಂದು ಅವಕಾಶವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. Thank you ಅಪ್ಪ ಲಾರ್ಡ್ ಕರ್ತನೆ, ಸ್ತೋತ್ರ ಅಪ್ಪ. ಈ ಸುಂದರವಾದ ಸಮಯದಲ್ಲಿ ಪವಿತ್ರಾತ್ಮರೇ, ನನ್ನನ್ನ ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರನ್ನ ನಿಮ್ಮ ಹಸ್ತಕ್ಕೆ ಒಪ್ಪಿಸ್ಕೊಡ್ತಾ ಇದ್ದೇನೆ. ಏಸಯ್ಯ, ನೀವೇ ನಮ್ಮನ್ನ ಬಲಪಡಿಸ್ತಾ ನಮ್ಮನ್ನ ಮುನ್ನಡೆಸುವಂತಹ ದೇವರಾಗಿರೋದಕ್ಕಾಗಿ ಸ್ತೋತ್ರ. ಈ ತರಗತಿಯಲ್ಲಿ ಪವಿತ್ರಾತ್ಮರೇ ಸಂಪೂರ್ಣವಾಗಿ ನನ್ನನ್ನ ನಿಮ್ಮ ಹತೋಟಿಗೆ ಒಪ್ಪಿಸ್ಕೊಡ್ತಾ ಇದ್ದೇನೆ. ನೀವೇ ನನ್ನನ್ನ ಬಲಪಡಿಸ್ತಾ ನನ್ನನ್ನ ಮುನ್ನಡೆಸುವಂತಹ ದೇವರಾಗಿದ್ದುಕೊಂಡು ಕರ್ತನೆ, ಈ ಸಮಯದಲ್ಲಿ ನಾನು ಏನನ್ನ ನುಡಿಬೇಕಾಗಿದೆಯೋ ಅದನ್ನ ನನ್ನ ಮನಸ್ಸನ್ನ ಉಪಯೋಗಿಸ್ಕೊಂಡು ನೀವೇ ಆಲೋಚಿಸುವಂತದಕ್ಕಾಗಿಯೂ, ಹಾಗೆ ನಾನು ಏನನ್ನ ಹೇಳ್ಬೇಕಾಗಿದೆಯೋ ಅದನ್ನ ಸರಿಯಾದ ರೀತಿಯಲ್ಲಿ ಎಲ್ಲರಿಗೂ ಸರಳವಾಗಿ ಸುಲಭವಾಗಿ ತಿಳಿಯುವಂತ ರೀತಿಯಲ್ಲಿ ಕರ್ತನೆ ಅವರ ಮನ ಮುಟ್ಟುವಂತೆ ನಮ್ಮ ನನ್ನನ್ನ ಸಂಪೂರ್ಣವಾಗಿ ನೀವು ಮುನ್ನಡೆಸುವಂತದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. Thank you daddy, thank you Holy Spirit. ಇಂತಹ ಒಂದು ಒಳ್ಳೆಯ ಅವಕಾಶವನ್ನ ನನಗೆ ಒದಗಿಸಿಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಕರ್ತನೆ. Thank you ಅಪ್ಪ, thank you Jesus, thank you Holy Spirit, thank you, thank you Lord, thank you Jesus. ಪ್ರಿಯರೇ, ಈಗಾಗ್ಲೇ ನಾವು ಕಳೆದ ಅನೇಕ ತರಗತಿಗಳಿಂದ ದಾವೀದನ ಒಂದು ಕಾರ್ಯವನ್ನ, ಆತನ ಬಗ್ಗೆ ನಾವು ಕಲಿತಾ ಬರ್ತಾ ಇದ್ದೀವಿ. ಈಗಾಗ್ಲೇ ನಾವು ಕಲ್ತ್ಕೊಳ್ತಾ ಇರುವಂತದ್ದು, ದೇವರು ನಮ್ಗೆ ಕಲಿಸ್ತಾ ಇರುವಂತದ್ದು, ದೇವರು ನಮ್ಗೆ ನೀಡಿರುವಂತಹ ಪ್ರತಿಯೊಂದು ಅವಕಾಶಗಳನ್ನ ದೇವರ ಹಾದಿಯಲ್ಲಿ ನಾವು ಉಪಯೋಗಿಸ್ಕೊಳ್ಬೇಕು ಎಂಬುದಾಗಿ ನಾವು ಕಲಿತಾ ಇದ್ದೇವೆ. ಜಗತ್ತಿಗೆ ಅಡಿಪಾಯ ಹಾಕುವಂತ ಮೊದಲೇ ದೇವರು ನಮ್ಮ ಒಬ್ಬೊಬ್ಬರ ಬಗ್ಗೆ ಹಾಕಿಕೊಂಡಂತಹ ಯೋಜನೆಯನ್ನ ಪವಿತ್ರಾತ್ಮರ ಸಹಾಯದೊಂದಿಗೆ ನಾವು ಕಂಡುಕೊಂಡು ಪವಿತ್ರಾತ್ಮರ ಸಹಾಯದೊಂದಿಗೆ ಆ ಗುರಿಯೆಡೆಗೆ ತಲುಪಬಹುದಾಗಿದೆ ಪ್ರಿಯರೇ. ಇದು ನಮ್ಮ ಅನುದಿನವೂ ಕೂಡ ನಾವು ನಡೆಸಬೇಕಾದಂತ ಒಂದು ಮುಖ್ಯವಾದ ಕಾರ್ಯವಾಗಿದೆ. ನಾವು ಒಂದು ಸಾರಿ ದೇವರ ಯೋಜನೆಯನ್ನ ಅರಿತ ಮೇಲೆ ಆ ಗುರಿಯನ್ನ ತಲುಪಲು ನಮಗೆ ವಿಶ್ವಾಸ ಮತ್ತು ತಾಳ್ಮೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಲೋಕದಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ದೇವರು ಸೂಕ್ತ ಸಮಯವನ್ನ ನಿರ್ಧರಿಸಿ ಇಟ್ಟಿದ್ದಾರೆ ಈಗಾಗ್ಲೇ. Praise God. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮಗೆ ಕೊಟ್ಟಿರುವಂತಹ ವರದಾನವು ಅವರ ಕೃಪೆಯಿಂದ ಉಚಿತವಾಗಿ ನಮ್ಗೆ ಬಂದದ್ದಾಗಿದೆ.
ಹಾಗಾಗಿಯೇ ಆ ವರದಾನವು ನಮ್ಮನ್ನ ಅಗತ್ಯವಾದಂತ ಸ್ಥಳಕ್ಕೆ ಆ ಸ್ಥಳವನ್ನ, ಆ ಅವಕಾಶವನ್ನ ನೀಡಿ ನಮ್ಮನ್ನ ಶ್ರೇಷ್ಠ ವ್ಯಕ್ತಿಗಳ ಮುಂದೆ ಕೊಂಡೊಯ್ಯುವಂತದ್ದಾಗಿದೆ. ಇದು ಮೊದಲನೆಯದಾದಂತ ಅಂಶವಾಗಿದೆ. ಇನ್ನು ಎರಡನೆಯದು, ಪ್ರಭು ಯೇಸು ಕ್ರಿಸ್ತರು ನಮ್ಮನ್ನ ಯಾವ ಜನರಿಗೆ ಬಹಿರಂಗ ಪಡಿಸ್ತಾರೋ ಅದು ನಾಳೆ ನಮ್ಮನ್ನ ಅಗತ್ಯವಿರುವಂತಹ ವ್ಯಕ್ತಿಯಾಗಿ ಅಭಿವೃದ್ಧಿ ಪಡಿಸಲು ಸಹಾಯ ಮಾಡುವಂತದ್ದಾಗಿದೆ ಪ್ರಿಯರೇ. ಇದು ಎರಡನೆಯ ಅಂಶವಾಗಿದೆ. ಇನ್ನು ಮೂರನೆಯದು, ದಾವೀದನಿಗೆ ಕೊಟ್ಟಂತ ಗಿಫ್ಟ್ ಯಾವುದು? ಅದು ಗಿಫ್ಟು ಕಿನ್ನರಿ ಬಾರಿಸುವಂತದ್ದು. ಆತನು ತನ್ನ ತಂದೆಯ ಕುರಿಗಳನ್ನ ಮೇಯಿಸುವಂತಹ ಸಮಯದಲ್ಲಿ ದೇವರು ಕೊಟ್ಟಂತಹ ಗಿಫ್ಟ್ ಅನ್ನ ಅನುದಿನವೂ ಉಪಯೋಗಿಸುವುದರ ಮೂಲಕ ಅಭಿವೃದ್ಧಿಯನ್ನ ಪಡಿಸ್ಕೊಳ್ತಾ ಇದ್ದ. ಆತನು ತನ್ನ ಆ ಒಂದು ಗಿಫ್ಟ್ ಅನ್ನ ಪ್ರತಿನಿತ್ಯವೂ ಸಾಣಿಯನ್ನ ಹಿಡಿತಾ ಇದ್ದ. ಅದು ತಕ್ಕ ಸಮಯದ ಬಂದಂತಹ ಸಂದರ್ಭದಲ್ಲಿ ಆ ಗಿಫ್ಟ್ ಅವನಿಗೆ ಅರಮನೆಯ ಬಾಗಿಲನ್ನ ತೆರೆದುಕೊಟ್ಟು ಶ್ರೇಷ್ಠ ವ್ಯಕ್ತಿಯ ಮುಂದೆ ಆತನನ್ನ ಕರೆದುಕೊಂಡು ಹೋಗಿ ನಿಲ್ಲಿಸುವಂತೆ ಅದು ಮಾಡಿತು. ಪ್ರಿಯರೇ, ನಾವು ಯಾವಾಗಲೂ ದೀನತೆಯುಳ್ಳಂತಹ ವ್ಯಕ್ತಿಯಾಗಿದ್ದು ಕಲಿತುಕೊಳ್ಳಲು ಹಾತೊರೆಯುವಂತಹ ವ್ಯಕ್ತಿಗಳಾಗಿರ್ಬೇಕು. ನಮ್ಮ ಮೇಲಿರುವಂತಹ ಅಧಿಕಾರಿಗಳಾಗಿರುವಂತಹ, ನಮ್ಮ ಮೇಲೆ ಅಧಿಕಾರಿಗಳಾಗಿರುವಂತಹ ವ್ಯಕ್ತಿಗಳಿಂದ ನಾವು ಯಾವಾಗಲೂ ಅನೇಕ ನಡತೆಗಳನ್ನ ಕಲಿತುಕೊಳ್ಳಿಕ್ಕಾಗಿ ಸಿದ್ಧರಾಗಿರ್ಬೇಕೆ ಹೊರತು ಅವರ ವಿರುದ್ಧ ನಾವು ಎಂದಿಗೂ ಕೂಡ ಗೊಣಗುಟ್ಟಬಾರದು. ದೇವರು ನಮ್ಮನ್ನ ಮಹಾನ್ ವ್ಯಕ್ತಿಗಳ ಮುಂದೆ ಕರೆತಂದಾಗ ಎಲ್ಲವನ್ನ ನಾವು ಬಾಯಿಗೆ ಬಂದಂತೆ ಮಾತನಾಡಬಾರ್ದು. ದೇವರು ನಮ್ಮಲ್ಲಿ ಠೇವಣಿ ಇಡಲು ಬಯಸುವ ಎಲ್ಲವನ್ನ ಗಮನಿಸಲು ಮತ್ತು ಸ್ವೀಕರಿಸಲು ಸಿದ್ಧರಾಗಿರ್ಬೇಕು. ಯಾಕೆಂದ್ರೆ ದೇವರು ನಮ್ಮನ್ನ ಒಂದು ಕಾರಣಕ್ಕಾಗಿ ಅವರ ಕಂಪನಿಗೆ ಕರ್ತಂದಿದ್ದಾರೆ ಪ್ರಿಯರೇ. ನಾವು ಆ ಕ್ಷಣವನ್ನ ಗರಿಷ್ಠಗೊಳಿಸ್ತೀವ ಅನ್ನುವಂಥದ್ದನ್ನ ಅವರು ಕಾಣ್ಲಿಕ್ಕಾಗಿ ಬಯಸುವಂತವರಾಗಿದ್ದಾರೆ. ಅದನ್ನ ನಾವು ಹೇಗೆ ಉನ್ನತಿ ಪಡಿಸ್ಕೊಳ್ತೀವಿ ಅನ್ನುವಂಥದ್ದನ್ನ ವೀಕ್ಷಿಸ್ಲಿಕ್ಕಾಗಿ ದೇವ್ರು ಕಾಯ್ತಾ ಇರ್ತಾರೆ. ಇಲ್ಲಿ ದಾವೀದನು ಸೌಲನ ಮುಂದೆ ಬಂದಂತ ಸಂದರ್ಭದಲ್ಲಿ ಎಲ್ಲವನ್ನ ಬಾಯಿಗೆ ಬಂದಂತೆ ಮಾತಾಡ್ಲಿಲ್ಲ. ಅದೇ ರೀತಿ ದೇವರು ನಮ್ಮನ್ನ ಮಹಾನ್ ವ್ಯಕ್ತಿಗಳ ಮುಂದೆ ಕರೆತಂದಾಗ ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ಬೇಕು. ದೇವರು ಆ ಕ್ಷಣದಲ್ಲಿ ನಮ್ಮಲ್ಲಿ ಠೇವಣಿ ಇಡ್ಲಿಕ್ಕಾಗಿ ಬಯಸುವಂತಹ ಎಲ್ಲವನ್ನ ಸ್ವೀಕರಿಸ್ಕೊಳ್ಳಿಕ್ಕಾಗಿ ಸಿದ್ಧರಾಗಿ ನಿಂತಿರ್ಬೇಕು. ದೇವರು ನಮ್ಮನ್ನ ಒಂದು ಕಂಪನಿಗೆ ಅಥವಾ ಒಂದು ಟೀಮ್ನಲ್ಲಿ ಇರಿಸಿರುವಂತದ್ದು ಒಂದು ಉದ್ದೇಶಕ್ಕಾಗಿ, ಒಂದು ಕಾರಣಕ್ಕಾಗಿ ಮಾತ್ರವಲ್ಲ, ಆ ಕ್ಷಣವನ್ನ ನಾವು ಎಷ್ಟರ ಮಟ್ಟಿಗೆ ಗರಿಷ್ಠಗೊಳಿಸ್ಕೊಳ್ತೀವಿ, ಎಷ್ಟರ ಮಟ್ಟಿಗೆ ಉನ್ನತಪಡಿಸ್ಕೊಳ್ತೀವಿ ಎಂಬುದನ್ನ ಅವರು ನೋಡ್ಲಿಕ್ಕಾಗಿ ಅಲ್ಲಿ ನಮ್ಮನ್ನ ಇರಿಸಿರ್ತಾರೆ.
ಕಲಿತುಕೊಳ್ಳುವಂತಹ ಹೃದಯವನ್ನ ಉಳ್ಳಂತಹ ವ್ಯಕ್ತಿ ಯಾವತ್ತೂ ಕೂಡ ಕಡಿಮೆ ಮಾತಾಡುವಂತಹ ವ್ಯಕ್ತಿಯಾಗಿದ್ದು ಆಲಿಸುವಂತದ್ರಲ್ಲಿ ಆತನು ಚುರುಕಾಗಿರ್ತಾನೆ. ಆತ ಎಂದಿಗೂ ಕೂಡ ಲೆಸ್ ಟಾಕರ್ ಆಗಿದ್ದು ಮೋರ್ ಲಿಸನರ್ ಆಗಿರ್ತಾನೆ. ಪ್ರಿಯರೇ, ದಾವೀದನು ಸೌಲನ ಆಯುಧಗಳನ್ನ ಹೊತ್ಕೊಂಡು ಹೋಗುವಂತ ಸೇವಕನಾಗಿ ಅವನನ್ನ ಹತ್ತಿರದಿಂದ ಗಮನಿಸ್ಲಿಕ್ಕಾಗಿ ಒಂದು ಅವಕಾಶವನ್ನ ಹೊಂದಿದ್ದ. ಈ ಅವಕಾಶವನ್ನ ಸೃಷ್ಟಿಸಿಕೊಟ್ಟಂಥದ್ದು ಯಾರು? ದೇವರ ಕೃಪೆಯಿಂದ ದೇವರು ಕೊಟ್ಟಂತಹ ಕಿನ್ನರಿ ಬಾರಿಸುವಂತಹ ಆ ಒಂದು ಪ್ರತಿಭೆ ಅವನಿಗೆ ಆ ಒಂದು ರಾಜನ ಅರಮನೆಗೆ ಹೋಗ್ಲಿಕ್ಕಾಗಿ ಅವಕಾಶವನ್ನ ಮಾಡಿಕೊಟ್ಟದಂತು ಪ್ರಿಯರೇ. ಈಗ ದಾವೀದನು ರಾಜನ ಮುಂದೆ ಆತನಲ್ಲಿರುವಂತಹ ಧನಾತ್ಮಕ ಮತ್ತು ಋಣಾತ್ಮಕವಾದಂತಹ ಪಾಠಗಳನ್ನ ಕಲಿತುಕೊಳ್ಳಿಕ್ಕಾಗಿ ನಿಂತಿದ್ದಾನೆ. ದೇವರು ಕುರಿ ಕಾಯುವಂತಹ ಹುಡುಗನನ್ನ ಈಗ ಇಡೀ ದೇಶದ ಮೇಲೆ ಪ್ರಭಾವ ಬೀರುವಂತಹ ರಾಜನ ಪ್ರಸನ್ನತೆಗೆ, ಉಪಸ್ಥಿತಿಗೆ ಹೇಗೆ ಕರೆತಂದರೋ ಅದೇ ರೀತಿ ದೇವರು ನಮ್ಮನ್ನ ಕೂಡ ಪ್ರಭಾವಿ ಜನರ ಉಪಸ್ಥಿತಿಗೆ ಕರೆತರ್ತಾರೆ ಪ್ರಿಯರೇ. ಶ್ರೇಷ್ಠವಾದ ವ್ಯಕ್ತಿಗಳ ಮುಂದೆ ಕರೆತಂದು ನಿಲ್ಲಿಸ್ತಾರೆ. ಆದ್ರೆ ನಾವು ಆ ಸಂದರ್ಭದಲ್ಲಿ ವಿಶೇಷವಾಗಿ ಯಾವ ರೀತಿ ಪ್ರವೇಶಿಸ್ಬೇಕು ಅಂದ್ರೆ ನಮ್ರತೆಯಿಂದ, ದೀನತೆಯಿಂದ ಅಲ್ಲಿ ಏನು ಅವರು ಹೇಳ್ತಾರೆ ಅದನ್ನ ಈವನ್ ಅವರು ಅಲ್ಲಿ ಹೇಳಲಿಕ್ಕಾಗಿ ಅವ್ರೇನು ಹೇಳ್ದೇ ಇದ್ರು ಕೂಡ ಅವರ ಕಣ್ಣ ಸನ್ನೆಯಿಂದಾಗ್ಲಿ ಅವರ ನೋಟದ ಆ ಸನ್ನೆಗಳಿಂದ ನಾವು ಕಲ್ತ್ಕೊಳ್ಳಿಕ್ಕೂ ಕೂಡ ನಾವು ಸಿದ್ಧರಾಗಿರ್ಬೇಕು ಪ್ರಿಯರೇ. ಅಂತಹ ಹೃದಯದೊಂದಿಗೆ ನಾವು ಆ ಒಂದು ಸ್ಥಳವನ್ನ ಸಮೀಪಿಸ್ಬೇಕಾಗಿರುತ್ತೆ. ನಾವು ದೇವರ ಯೋಜನೆಯಲ್ಲಿ ಬೆಳವಣಿಗೆಗೆ ಕಾಣ್ಬೇಕಾದ್ರೆ ಪ್ರತಿಯೊಂದು ಅವಕಾಶಗಳನ್ನ ಹೆಚ್ಚಿಸ್ಕೊಳ್ಬೇಕು. ಒಂದು ಕ್ಷಣವನ್ನು ಕೂಡ ವ್ಯರ್ಥಗೊಳಿಸದೆ ಒಂದೊಂದು ಕ್ಷಣವೂ ನಮಗೆ ಸದಾವಕಾಶ ಎಂದುಕೊಂಡು ನಾವು ಆ ಕ್ಷಣಗಳನ್ನ ಉಪಯೋಗಿಸ್ಕೊಳ್ಳುವಂತವರಾಗಿರ್ಬೇಕು. ನಾಯಕರ ಮುಂದೆ ಅವರ ಉಪಸ್ಥಿತಿಯಲ್ಲಿ ದೇವರು ನಮ್ಮನ್ನ ನಿಲ್ಲಿಸಿದಾಗ ಸಕ್ರಿಯವಾಗಿ ಆಲಿಸುವಿಕೆ ಮತ್ತು ಸದಾಕಾಲ ಗಮನವಿಟ್ಟು ವೀಕ್ಷಿಸುವುದನ್ನ ನಾವು ಅಭ್ಯಾಸ ಮಾಡ್ಕೊಳ್ಬೇಕು. ಅನೇಕ ಸಂದರ್ಭಗಳಲ್ಲಿ ಯಾರು ಕೂಡ ನಮ್ಗೆ ಕಲ್ಸ್ಕೊಡೋದಿಲ್ಲ. ಕೆಲವೊಮ್ಮೆ ಅತ್ಯಮೂಲ್ಯವಾದಂತಹ ಪಾಠಗಳನ್ನ ರಹಸ್ಯವಾಗಿ ಹಿಡಿದಿಟ್ಟಿರಲಾಗುತ್ತೆ. ಅನೇಕ ಸಂದರ್ಭಗಳಲ್ಲಿ ನಾವು ಕೆಲವೊಂದು ವ್ಯಕ್ತಿಗಳ ಮುಂದೆ ನಿಂತುಕೊಳ್ಳುವಾಗ ಅವರು ಅವರ ಸನ್ನೆ ಮತ್ತು ಮಾತುಗಳಿಂದ ಅನೇಕ ಅಂಶಗಳನ್ನ ಕಲ್ತ್ಕೊಳ್ಬಹುದಾಗಿದೆ. ಅವರು ನಮಗೆ ಕಲ್ಸ್ಕೊಡೋದಿದ್ರೂ ಕೂಡ ನಾವು ಕಲ್ತ್ಕೊಳ್ಳಿಕ್ಕೆ ಅಲ್ಲಿ ಅನೇಕ ಅವಕಾಶಗಳು ನಮ್ಗೆ ಇರ್ತವೆ ಪ್ರಿಯರೇ.
ನೀವು ಒಂದ್ಸಲ ದೇವರ ಯೋಜನೆಗೆ ಅಭಿಷೇಕಿಸಲ್ಪಟ್ಟಂತಹ ಮಗು ಎಂಬುದಾಗಿ ಅರ್ಥ ಮೇಲೆ ಈವನ್ ಅಲ್ಲಿ ಬಹಳ ಮುಖ್ಯವಾದಂಥದ್ದೇನು ಅಂತಂದ್ರೆ, ಸದಾಕಾಲ ನಿಮಗಿಂತಲೂ ಕಡಿಮೆ ಇರುವಂತಹ ವ್ಯಕ್ತಿಗಳಿಗೆ ಸೇವೆ ಮಾಡ್ಲಿಕ್ಕಾಗಿ, ಈವನ್ ಅವರಿಂದ ಕಲಿತುಕೊಳ್ಳಿಕ್ಕಾಗಿ ಸಿದ್ಧರಾಗಿರ್ಬೇಕು. ಅಂದ್ರೆ ದಾವೀದ ಈಗಾಗಲೇ ಮುಂದಿನ ಇಸ್ರಾಯೇಲ್ ಸಾಮ್ರಾಜ್ಯವನ್ನ ಆಳುವಂತಹ ಅರಸನಾಗಿದ್ರೂ ಕೂಡ ಅವನು ಈಗಾಗಲೇ ಅಭಿಷೇಕವನ್ನ ಕಳೆದುಕೊಂಡು ಏನೂ ಅಲ್ಲದೆ ಇರುವಂತಹ ಸೌಲನ ಸೇವೆಯನ್ನ ಮಾಡ್ಲಿಕ್ಕಾಗಿ ಅವನ ಆಯುಧಗಳನ್ನ ಹೊರುವಂತಹ ಸೇವಕನಾಗಿ ಸೇವೆ ಮಾಡ್ಲಿಕ್ಕಾಗಿ ಸಿದ್ಧವಾಗಿ ಲೋಕದ ವ್ಯಕ್ತಿಯಾಗಿರುವಂತಹ ಸೌಲನಿಂದ ಕಲ್ತುಕೊಳ್ಳಿಕ್ಕಾಗಿ ಸಿದ್ಧನಾಗಿದ್ದಾನೆ. ಪ್ರತಿ ಪರಸ್ಪರ ಕ್ರಿಯೆಯು ನಮ್ಮ ಭವಿಷ್ಯದ ಬೆಳವಣಿಗೆಗೆ ಮತ್ತು ನಮ್ಮ ಸಿದ್ಧತೆ ಮಾಡ್ಲಿಕ್ಕಾಗಿ ಒಂದು ಅವಕಾಶ ಅಂತನ್ನುವಂಥದ್ದನ್ನ ನಾವು ಅರ್ಥಕೊಳ್ಬೇಕು ಪ್ರಿಯರೇ. ಅದೊಂದು ಸುವರ್ಣ ಅವಕಾಶ ಆಗಿರುತ್ತೆ. ಒಂದು ವೇಳೆ ಅಂತಹ ಅವಕಾಶವನ್ನ ನಾವು ಮಿಸ್ ಮಾಡ್ಕೊಂಡ್ರೆ ಒಂದು ಸುವರ್ಣ ಅವಕಾಶವನ್ನ ಕಳೆದುಕೊಂಡಂತೆ. ನಮ್ಮನ್ನ ರೂಪಿಸ್ಲಿಕ್ಕಾಗಿ ದೇವರು ಪ್ರತಿಯೊಂದು ಅವಕಾಶಗಳನ್ನ ಉಪಯೋಗಿಸ್ಕೊಳ್ತಿದ್ದಾರೆ ಎಂಬುದನ್ನ ನಾವು ಅರ್ಥಕೊಂಡು ಕಲ್ತುಕೊಳ್ಳುವಂತಹ ವ್ಯಕ್ತಿಗಳಾಗಿ ದೀನತೆಯಿಂದ ವರ್ತಿಸುತ್ತಾ ಇರುವಾಗ ದೇವರು ನಮಗೆ ಕಲ್ಸ್ಕೊಡ್ತಾರೆ. ಒಂದು ವೇಳೆ ದೀನತೆಯನ್ನ ನಾವು ಬಿಟ್ಟು ಕೊಟ್ರೆ ನಾವು ಅಹಂಕಾರಿಗಳಾಗಿರ್ತೀವಿ ಪ್ರಿಯರೇ. ಅಹಂಕಾರಿಗಳನ್ನ ದೇವರು ಯಾವತ್ತೂ ಕೂಡ ಅವರ ಪ್ರಸನ್ನತೆಯಿಂದ ದೂರ ಗದರಿಸ್ತಾರೆ. ದೇವರು ನಮ್ಮನ್ನ ರೂಪಿಸ್ಬೇಕಾದ್ರೆ ಸಣ್ಣ ಸಣ್ಣ ಅಂಶಗಳು ಕೂಡ ಬಹಳ ಮುಖ್ಯವಾಗಿರುತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಒಬ್ಬ ಕುಂಬಾರ ಯಾವ ಕೆಲಸಕ್ಕೂ ಪ್ರಯೋಜನ ಬಾರದಂತಹ ಕೆರೆಯ ಮಣ್ಣನ್ನ ತೆಗೆದುಕೊಂಡು ಅದರಿಂದ ಸುಂದರವಾದಂತಹ ಮಡಿಕೆಗಳನ್ನ, ಪಾಟ್ಗಳನ್ನ, ವಾಸ್ಗಳನ್ನ ನಿರ್ಮಿಸ್ಬೇಕಾದ್ರೆ ಆ ಮಣ್ಣು ಅನೇಕ ಸಣ್ಣ ಸಣ್ಣ ಕ್ಷಣಗಳನ್ನ ಕೂಡ ಅನುಭವಿಸ್ಲಿಕ್ಕೆ ಸಿದ್ಧವಾಗಿದ್ದಾಗ ಮಾತ್ರ ಪ್ರಿಯರೇ, ಯಾರಿಗೂ ಬೇಡವಾದಂತಹ ಈವನ್ ದನಗಳನ್ನ ಬಟ್ಟೆಗಳನ್ನ ತೊಳೆಯುವಂತಹ ಆ ಕೆರೆಯ ನೀರಿನಲ್ಲಿರುವಂತಹ ಮಣ್ಣು ಮನೆ ಬಳಕೆಗೆ ಬೇಕಾದಂತಹ ಸುಂದರವಾದಂತಹ ಮಡಿಕೆಗಳನ್ನ, ಪಾಟ್ಗಳನ್ನ ಮಾಡ್ಲಿಕ್ಕಾಗಿ ಸಹಾಯಕವಾಗುತ್ತೆ. ಅದಕ್ಕಾಗಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಕ್ಷಣಗಳನ್ನ ದೇವರು ನಮ್ಮನ್ನ ಅಂತಹ ದೊಡ್ಡ ಯೋಜನೆಗೆ ರೂಪಿಸ್ಲಿಕ್ಕಾಗಿ ಬಳಸ್ಕೊಳ್ತಿದ್ದಾರೆ ಎಂಬುದನ್ನ ಅರಿತು ಕಲ್ತ್ಕೊಳ್ಳುವಂತಹ ಹೃದಯವನ್ನ ಹೊಂದಿಕೊಂಡು ದೀನತೆಯಿಂದ ಜೀವಿಸಿದರೆ ಅಹಂಕಾರಿಗಳಾಗಿ ಜೀವಿಸ್ಬೇಕೇ ಹೊರತು ನಾವು ಅಹಂಕಾರಿಗಳಾಗಿ ಎಂದೂ ಕೂಡ ಯಾರಿಗೂ ರಿವರ್ಸ್ ಆಗಿ ಮಾತನಾಡುವಂಥದ್ದನ್ನ ನಾವು ಅಭ್ಯಾಸ ಮಾಡ್ಕೊಳ್ಳೇಬಾರ್ದು. Praise God. Thank you Jesus.
ಇವತ್ತು ಪ್ರಭು ಯೇಸು ಕ್ರಿಸ್ತರು ನಮ್ಗೆ ಏನನ್ನ ಕಲ್ಸ್ಕೊಡ್ತಿದ್ದಾರೆ ಅಂದ್ರೆ, ದಾವೀದನ ಆ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಪ್ರಮುಖವಾಗಿ ಪ್ರಬಲವಾದಂತ 5 ಅಂಶಗಳನ್ನ ಒಳಗೊಂಡಿದೆ. ನಾವು ಕಳೆದ 2-3 ವಾರಗಳಿಂದಲೂ ಕೂಡ ದಾವೀದನ ಜೀವನವನ್ನ ಅಧ್ಯಯನ ಮಾಡ್ತಿದ್ದೇವೆ. ಈ ಅಲ್ಪ ಅವಧಿಯಲ್ಲಿ ಬೈಬಲ್ ನಮ್ಗೆ ದಾವೀದನನ್ನ ಪರಿಚಯಿಸಿದ ರೀತಿ ನಮ್ಗೆ ಈಗಾಗ್ಲೇ ಎಲ್ರಿಗೂ ಕೂಡ ತಿಳಿದಿದೆ. ಆತನೊಬ್ಬ ಕುರಿ ಕಾಯುವಂತಹ ಹುಡುಗನಾಗಿದ್ದು, ಅವನು ಜೆಸ್ಸಿಯನ ಕಿರಿಯ ಮಗನಾಗಿದ್ದು 8ನೆಯ ಮಗನಾಗಿರ್ತಾನೆ. ಈ ದಾವೀದನಿಗೆ ಕುರಿ ಕಾಯುವುದು ಬಿಟ್ರೆ ಬೇರೆ ಏನು ಕೂಡ ಗೊತ್ತಿರ್ಲಿಲ್ಲ. ಮನೆಗೆ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಇದ್ಯಾವುದು ಕೂಡ ಆತನಿಗೆ ತಿಳಿದಿರ್ಲಿಲ್ಲ. ಯಾಕೆಂದ್ರೆ ಆತನು ಕಾಡಿನಲ್ಲಿಯೇ ಹೆಚ್ಚು ಸಮಯವನ್ನ ಕಳೀತಾ ಇರ್ತಾನೆ. ಯಾವಾಗ ದೇವರು ಸೌಲನ ಅವಿಧೇಯತ್ವದಿಂದ ಆತನನ್ನ ತಿರಸ್ಕರಿಸಿದ್ರು, ಆಗ 1 ಸಮುವೇಲ್ 16ನೇ ಅಧ್ಯಾಯದಲ್ಲಿ ನಮ್ಗೆ ದಾವೀದನನ್ನ ದೇವರು ಪರಿಚಯ ಮಾಡಿಕೊಡ್ಲಿಕ್ಕಾಗಿ ಪ್ರಾರಂಭ ಮಾಡಿದ್ರು. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈಗ ಸೌಲನು ತನ್ನ ಅವಿಧೇಯತ್ವದಿಂದ ದೇವರ ಆತ್ಮವನ್ನ ನಷ್ಟಪಡಿಸಿಕೊಂಡಾಗ ಆ ದೇವರ ಆತ್ಮರು ಎಲ್ಲೋ ಒಂದು ಕಡೆ ಯಾರಿಗೂ ತಿಳಿಯದಿರುವಂತ ಜಾಗದಲ್ಲಿ, ಈವನ್ ಅವರ ತಂದೆ ಕೂಡ ಗೊತ್ತಿಲ್ಲದೆ ಇರಬಹುದು, ಇವತ್ತು ನನ್ನ ಮಗ ಎಲ್ಲಿ ಕುರಿ, ನನ್ನ ಮಗನಾದಂತ ದಾವೀದ ಎಲ್ಲಿ ಕುರಿ ಕಾಯ್ತಾ ಇದ್ದಾನೆ ಎಂಬುದಾಗಿ ಅಂತ ತೆರೆಮರೆಯಲ್ಲಿ ಯಾರಿಗೂ ಗೊತ್ತಿಲ್ಲದಿರುವಂತ ಸ್ಥಳದಲ್ಲಿ ಕುರಿಗಳನ್ನ ಮೇಯಿಸುವಾಗ ಪ್ರಭುವಿನ ಆತ್ಮರು ದಾವೀದನನ್ನ ಹುಡುಕಲು ಮತ್ತು ದಾವೀದನನ್ನ ಅಭಿಷೇಕ ಮಾಡಲು, ಪ್ರೈಸ್ ಗಾಡ್, ಸೌಲನನ್ನ ಅಭಿಷೇಕ ಮಾಡಿದ ಅದೇ ಪ್ರವಾದಿಯ ಮೇಲೆ ದೇವರ ಆತ್ಮರು ಚಲಿಸ್ತಾರೆ. ದಾವೀದನನ್ನ ಆಯ್ಕೆ ಮಾಡ್ಲಿಕ್ಕಾಗಿ ದೇವರು ಸಮುವೇಲನನ್ನ ಜೆಸ್ಸಿಯನ ಮನೆಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಜೆಸ್ಸಿಯನ ಮನೆಯಲ್ಲಿ ಹೊರಾಂಗಣ ನೋಟವನ್ನ ನೋಡಿ ದಾವೀದನ ಮೂವರು ಅಣ್ಣಂದಿರು ಕೂಡ ಸೈನ್ಯದಲ್ಲಿರೋದ್ರಿಂದ ಅವರು ದಷ್ಟಪುಷ್ಟವಾಗಿ ಇರುವಂತದ್ದನ್ನ ಅವರ ಹೊರಾಂಗಣ ಬಾಹ್ಯ ನೋಟವನ್ನ ನೋಡಿದಂತಹ ಸಮುವೇಲ್ ಪ್ರವಾದಿಯು, ಓ ದೇವರು ಆಯ್ಕೆ ಮಾಡಿಕೊಂಡಂತ ವ್ಯಕ್ತಿ ಇವರೇ ಎಂಬುದಾಗಿ ತಿಳಿದು ಅವರನ್ನ ಅಭಿಷೇಕ ಮಾಡ್ಲಿಕ್ಕಾಗಿ ತೈಲವನ್ನ ಅವರ ಮೇಲೆ ಚೆಲ್ಲಿಕ್ಕೆ ಹೋದ. ದೇವರಿಂದ ಮುನ್ನಡೆಯುತ್ತಿದ್ದಂತಹ ಈವನ್ ದೇವರ ನುಡಿಗೆ ತಕ್ಕಂತೆ, ದೇವರ ಪ್ರೇರಣೆಗೆ ಅನುಗುಣವಾಗಿ, ದೇವರ ಸ್ವರಕ್ಕೆ ತಕ್ಕಂತೆ ಮುನ್ನಡೆಯುತ್ತಿದ್ದಂತಹ ಪ್ರವಾದಿ ಕ್ಷಣ ಮಾತ್ರದಲ್ಲಿ ತಪ್ಪನ್ನು ಮಾಡ್ಲಿಕ್ಕೆ ಮುಂದೆ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದ ಪ್ರಿಯರೇ. ಆದ್ರೆ ಯಾರ ಹೆಸರನ್ನ ಯಾರನ್ನ ನಾನು ಸೂಚಿಸ್ತೇನೋ ಅವನನ್ನ ಅಭಿಷೇಕ ಮಾಡ್ಬೇಕು, ಯಾರ ಹೆಸರನ್ನ ಸೂಚಿಸ್ತೇನೋ ಅವನನ್ನ ಅಭಿಷೇಕ ಮಾಡ್ಬೇಕು. ನನ್ನ ಹೃದಯಕ್ಕೆ ಹತ್ತಿರವಾದಂತಹ ಹುಡುಗನನ್ನ ನಾನು ಈಗಾಗ್ಲೇ ಆಯ್ಕೆ ಮಾಡ್ಕೊಂಡಿದ್ದೇನೆ ಅನ್ನುವಂಥದ್ದನ್ನ ದೇವರು ಸಮುವೇಲ್ ಪ್ರವಾದಿಗೆ ತಿಳಿಸಿದ್ರು ಪ್ರಿಯರೇ ಈಗಾಗ್ಲೇ.
ದಾವೀದನನ್ನ ಅಭಿಷೇಕ ಮಾಡ್ಲಿಕ್ಕಾಗಿ ನೀನು ಕೊಂಬಿನಲ್ಲಿ ಎಣ್ಣೆಯನ್ನ ತೆಗೆದುಕೊಂಡು ಹೋಗು ಎಂದು ದೇವರು ಈಗಾಗ್ಲೇ ಪ್ರವಾದಿಗೆ ಹೇಳಿದ್ರು. ಅದರಂತೆ ಈವನ್ ಸಮುವೇಲ್ ಪ್ರವಾದಿ ತಪ್ಪನ್ನ ಮಾಡ್ಲಿಕ್ಕಾಗಿ ಹೋಗಿರಬಹುದು, ಆದ್ರೆ ದೇವರ ಅಭಿಷೇಕ ಹೊಂದಿರುವಂತಹ ಎಣ್ಣೆ ಯಾವ ಕಾರಣಕ್ಕೂ ತಪ್ಪಾದ ವ್ಯಕ್ತಿಯ ಮೇಲೆ ಹೋಗಿ ಇನ್ನೊಬ್ಬರಿಗೆ ಕೊಟ್ಟಿರುವಂತಹ ತೈಲ ಮತ್ತೊಬ್ಬ ವ್ಯಕ್ತಿಯ ಮೇಲೆ ಬೀಳಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ. Thank God. ನನ್ನ ನಂಬಿಕೆ ಅದಾಗಿದೆ ಪ್ರಿಯರೇ. ನನಗೋಸ್ಕರ ದೇವರು ಏನನ್ನ ಇಟ್ಟಿದ್ದಾರೋ ಅದನ್ನ ಯಾರೂ ಕೂಡ ಕಸಿದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ನನಗಾಗಿ ಯಾವುದು ಇದೆಯೋ ಅದನ್ನ ಯಾರೂ ಕೂಡ, ಯಾವ ಸೈತಾನನು ಕೂಡ ನಮ್ಮಿಂದ ಕದ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಅದು ಎಂದಿಗೂ ಕೂಡ ನಮಗಾಗಿಯೇ ಮೀಸಲಾಗಿರುತ್ತೆ. ಈ ಎಲ್ಲ ವರದಾನಗಳು ಅನೇಕ ಬಾರಿ ಅನೇಕ ಕಾರಣಗಳಿಂದ ಒಂದು ವೇಳೆ ತಡವಾಗಿರಬಹುದು, ನಮ್ಮ ಬಳಿಗೆ ಬಂದು ತಲುಪುವಂಥದ್ದು ಅದು ತಡವಾಗಿರಬಹುದು. ಆದ್ರೆ ನಮಗೋಸ್ಕರ ಅಂತ ಏನ್ ದೇವರು ಇಟ್ಟಿದಾರೋ ಅದು ಯಾವತ್ತಿದ್ರೂ ಕೂಡ ನಮಗಾಗಿಯೇ ಮಾತ್ರವೇ ಹೊರತು ಅದನ್ನ ಬೇರೆ ಯಾರು ಕೂಡ ತೆಗೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ವಾಕ್ಯದಲ್ಲೇ ಹೇಳುತ್ತೆ, ತಡವಾದರೂ ತಾಮಸವಾಗದು ಅಂತ ಹೇಳಿ. ಅದರಂತೆ ತಡವಾಗಬಹುದು ಅದರ ಅಡೆತಡೆಗಳಿಂದಾಗಿ, ಆದ್ರೆ ಯಾವತ್ತೂ ಕೂಡ ಅದು ನಮ್ಮನ್ನ ಬಿಟ್ಟು ಬೇರೆಯವರಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಮನೆಗೆ ಯಾರೋ ನೆಂಟರು ಬಂದಿದ್ದಾರೆ ಅನ್ನುವಂತ ವಿಷಯವನ್ನ ತಿಳಿದಂತಹ ದಾವೀದ ಮನೆಗೆ ಬಂದ. ದಾವೀದನಿಗೆ ಮನೆಗೆ ಬಂದಂತ ಸಂದರ್ಭದಲ್ಲಿ ಅಲ್ಲೊಂದು ಆಶ್ಚರ್ಯಕರವಾದಂತ ಸಂಗತಿ ಎದುರಾಯ್ತು. ಅದು ದಾವೀದನಿಗೆ ಒಂದು ಆಶ್ಚರ್ಯಕರವಾದಂತಹ ಸಂಗತಿ ಆಗಿದ್ರೂ ಕೂಡ ಆತನು ಸಂಪೂರ್ಣವಾಗಿ ಅಭಿಷೇಕವನ್ನ ಸ್ವೀಕರಿಸಿಕೊಂಡು ತದನಂತರ ಎಂದಿನಂತೆ ತನ್ನ ಕುರಿ ಕಾಯುವಂತ ಕೆಲಸಕ್ಕೆ ಮರಳಿ ಹೋದ. ಅದಾದ ಮೇಲೆ ಸ್ವಲ್ಪ ಸಮಯದಲ್ಲಿಯೇ ದಾವೀದನು ರಾಜನ ಅರಮನೆಗೆ ಹೋಗಿ ಕಿನ್ನರಿ ಬಾರಿಸ್ಲಿಕ್ಕಾಗಿ ದೇವರು ಅವನಿಗೊಂದು ಅವಕಾಶವನ್ನ ಮಾಡಿಕೊಟ್ರು. ಅದಾದ ಮೇಲೆ thank god, ಸೌಲನು ತನ್ನ ಆಪ್ತ ಸೇವಕನಾಗಿ ತನ್ನ ಆಯುಧಗಳನ್ನ ಹೊರುವಂತಹ ಸೇವಕನಾಗಿ ಹತ್ತಿರದಲ್ಲಿ ಅವನನ್ನ ಇಟ್ಕೊಳ್ಳಿಕ್ಕೆ ನಿರ್ಧಾರವನ್ನ ತೆಗೆದುಕೊಂಡ. ದಾವೀದನು ರಾಜನಿಗೆ ಅರಮನೆಯಲ್ಲಿ ದಾವೀದನನ್ನ ರಾಜನಿಗೆ ಅರಮನೆಗೆ ಬಹಿರಂಗಪಡಿಸಲು ದೇವರು ಬಳಸಿದ ಒಂದು ಸಾಧನ ಅದು ಅಂತಿಮವಾಗಿ ರಾಜನಾಗಲು ಸಿದ್ಧವಾಗಬೇಕು ಎಂಬ ಒಂದು ಬಹಳ ಆಸಕ್ತಿದಾಯಕವಾದಂತಹ ಅಂಶವಾಗಿದೆ. ಇಲ್ಲಿ ದೇವರು ದಾವೀದನನ್ನ ಏನೋ ಆ ಒಂದು ಪ್ರಕ್ರಿಯೆಯಲ್ಲಿ ಮುನ್ನಡೆಸ್ಕೊಂಡು ಬಂದ್ರು, ಆ ಎಲ್ಲ ಒಂದು ಪ್ರಕ್ರಿಯೆ ಇರುವಂತದ್ದು ಅವನು ಇಸ್ರಾಯೇಲ್ ಸಾಮ್ರಾಜ್ಯದ ರಾಜನಾಗ್ಬೇಕು ಅನ್ನುವಂತಹ ಒಂದು ಕಾರ್ಯಕ್ಕಾಗಿ, ಆ ಒಂದು ಮುಖ್ಯವಾದಂತಹ ಅಂಶಕ್ಕಾಗಿ ದೇವರು ಇಷ್ಟೆಲ್ಲ ಒಂದು ಕಾರ್ಯಗಳಲ್ಲಿ ಆತನನ್ನ ಮುನ್ನಡೆಸ್ಕೊಂಡು ಬಂದ್ರು. ಇದಕ್ಕೆ ಸಹಾಯಕವಾದಂತದ್ದು ಯಾವುದು?
ಅದಕ್ಕೆ ಸಹಾಯಕವಾದಂತ ಒಂದು ಸಾಧನ ಯಾವುದು ಅಂತಂದ್ರೆ ಅದು ಕಿನ್ನರಿ ಬಾರಿಸುವಂತದ್ದು ಪ್ರಿಯರೇ. ಅದೇ ರೀತಿ ದೇವರು ನಮಗೆ ಕೊಟ್ಟಿರುವಂತಹ ಸಂಪನ್ಮೂಲಗಳನ್ನ ನಮ್ಗೆ ಏನ್ ಕೊಟ್ಟಿದಾರೋ ಅದನ್ನ ನಾವು ಅನುದಿನವೂ ಕೂಡ ಉಪಯೋಗಿಸುವಾಗ ನಮ್ಮ ಯೋಜನೆಗಳನ್ನ ನಾವು ಕಂಡುಕೊಳ್ಳಿಕ್ಕೆ ಸಹಾಯಕವಾಗುತ್ತೆ ಪ್ರಿಯರೇ. ದೇವರು ನಮ್ಗೆ ಯಾವ ಗಿಫ್ಟ್, ಯಾವ ಉಡುಗೊರೆಯನ್ನ, ಯಾವ ವರದಾನವನ್ನ ಕೊಟ್ಟಿದ್ದಾರೋ ಅದನ್ನ ನಾವು ಯಾವಾಗ ಅನುದಿನವೂ ಉಪಯೋಗಿಸ್ತಿರ್ತೇವೋ ಆಗ ಅದನ್ನ ನಾವು ತಾಣೆ ಇಡಿಸ್ತಿದ್ದೇವೆ ಎಂಬುದಾಗಿ ತಿಳ್ಕೊಳ್ಬೇಕು. Praise God. ನಾವು ಯಾವಾಗ ಅನುಧೀನತೆಯಿಂದ ಎಲ್ಲಿ ತನಕ ಕಲ್ತ್ಕೊಳ್ಳುವಂತಹ ವ್ಯಕ್ತಿಗಳಾಗಿರ್ತೀವೋ ಅಲ್ಲಿ ತನಕನೂ ಕೂಡ ನಾವು ಮೇಲ್ಮಟ್ಟಕ್ಕೆ ಹೋಗುವಂತಹ ವ್ಯಕ್ತಿಗಳಾಗಿ ಇರ್ತೀವಿ. ಸಹಜವಾಗಿ ಎಲ್ರೂ ಯಾವುದರ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ ಅಂತಂತಂದ್ರೆ, thank god, ದಾವೀದನು ಕುರಿ ಕಾಯುವಂತಹ ಹುಡುಗನಾಗಿದ್ರೂ ಕೂಡ ರಣವೀರನಂತಹ ಗೊಲ್ಯಾತನ ತಲೆಯನ್ನ ಕೇವಲ ತನ್ನ ಒಂದು ಕವಣೆ ಮತ್ತು ಕಲ್ಲನ್ನ ಉಪಯೋಗಿಸ್ಕೊಂಡು ಅವನನ್ನ ಯಾವ ರೀತಿ ಕೊಂದ ಗೊತ್ತಾ ಅನ್ನುವಂಥದ್ ಕೊಂದ ಗೊತ್ತಾ? ಅಥವಾ ದಾವೀದನು ಇಸ್ರಾಯೇಲ್ ಸಾಮ್ರಾಜ್ಯವನ್ನ ಆಳುವಂತಹ ಅರಸನಾದ. ಇನ್ನೂ ಕೆಲವರು ಹೇಳುವಂಥದ್ದು ದಾವೀದನು ತನ್ನ ಆಪ್ತ ಸೇವಕನಾದ ಉರಿಯನ ಹೆಂಡತಿಯಾದಂತಹ ಬೆತ್ಸಬೆಯೊಂದಿಗೆ ವ್ಯಭಿಚಾರ ಮಾಡಿ ಅವನು ಏನೆಲ್ಲ ಅನುಭವಿಸಿದ, ಇದರ ಬಗ್ಗೆ ಮಾತ್ರ ಪ್ರಿಯರೇ ಎಲ್ಲರೂ ಅನೇಕರು ತಮ್ಮ ಪ್ರಬೋಧನೆಗಳಲ್ಲಿ ತಿಳಿಸ್ತಾರೆ. ಆದ್ರೆ ದಾವೀದನ ಆ ಒಂದು ರಾಜನಾಗುವಂತಹ ಒಂದು ಪ್ರಕ್ರಿಯೆ, ಆತನಲ್ಲಿದ್ದಂತಹ ದೀನತೆಯ ಬಗ್ಗೆ ಯಾರು ಕೂಡ ಹೆಚ್ಚಿನದಾಗಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನನ್ನ ಪ್ರಿಯರೇ, ದಾವೀದನ ಜೀವನದಲ್ಲಿ ಆ ಕಥೆಯಲ್ಲಿ ನಾವು ಎಲ್ಲಿದ್ದೇವೆ ಅಂದ್ರೆ, ದೇವರು ಒಬ್ಬ ಯುವಕನನ್ನ ಕರೆದುಕೊಂಡು ಅವನ ಹಣೆಯ ಬರಹಕ್ಕಾಗಿ, ಅಂದ್ರೆ ಮೊದಲೇ ದೇವರಿಂದ ಪೂರ್ವ ನಿರ್ಧರಿಸಿರುವಂತಹ ಆ ಯೋಜನೆಗಾಗಿ ದೇವರು ಅವನನ್ನ ತೆಗೆದುಕೊಂಡು ಹೋಗಿ ಅರಮನೆಯಲ್ಲಿ ಇರಿಸಿದ್ದಾರೆ. ಈಗಾಗ್ಲೇ ದೇವರು ಅಸಾಧ್ಯವಾದಂತಹ ಮಾರ್ಗಗಳನ್ನ ಉಪಯೋಗಿಸ್ಕೊಂಡು ದಾವೀದನನ್ನ ಉದ್ದೇಶಿಸಿರುವಂತಹ ಮನುಷ್ಯನನ್ನಾಗಿಸಲು ಅವನ ಹೃದಯದಲ್ಲಿ ಹಸಿವನ್ನ ಉಂಟು ಮಾಡ್ಲಿಕ್ಕಾಗಿ ದೇವರು ಅಸಾಮಾನ್ಯವಾದಂತಹ ಮಾರ್ಗಗಳನ್ನ ಉಪಯೋಗಿಸ್ಕೊಂಡ್ರು.
ದೇವರು ಸರ್ವಶಕ್ತನಾದಂತಹ ಸರ್ವಶಕ್ತ ಯೋಜನೆ, ದೇವರ ಸರ್ವಶಕ್ತ ಯೋಜನೆಯು ನಮಗೆ ಹೇಳಿ ಮಾಡಿಸಿದಂಥದ್ದಾಗಿದೆ ಪ್ರಿಯರೇ. ಇದು ಮೊದಲನೇ ಅಂಶ. ಏನಂತಂದ್ರೆ ದಾವೀದನ ಒಂದು ಇಲ್ಲಿ ಈಗಾಗ್ಲೇ ಹಿಂದೆ ನಾವು ಹೇಳಿದಂತೆ ಆ ಒಂದು 5 ಅಂಶಗಳು ಪ್ರಮುಖವಾದಂಥದ್ದು. ಪ್ರಭು ಯೇಸು ಕ್ರಿಸ್ತರು ದಾವೀದನ ಆ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಪ್ರಬಲವಾದಂತಹ 5 ಅಂಶಗಳನ್ನ ನಮ್ಗೀಗಾಗ್ಲೇ ಕಲಿಸ್ಕೊಡ್ಲಿಕ್ಕಾಗಿ ಸಿದ್ಧರಾಗಿದ್ದಾರೆ ಅಂತ ಹೇಳಿದ್ವಲ್ಲ, ಆ 5 ಅಂಶಗಳಲ್ಲಿ ಪ್ರಮುಖವಾದಂಥದ್ದು ಮೊದಲನೇದು, ದೇವರ ಸರ್ವಶಕ್ತ ಯೋಜನೆಯು ನಿಮಗೆ ಹೇಳು ಮಾಡಿಸಿದಂಥದ್ದಾಗಿದೆ. ಅಂದ್ರೆ ದೇವರು ನಮ್ಮ ಜೀವನದಲ್ಲಿ ದೈವಿಕವಾದ ಒಂದು ಬ್ಲೂ ಪ್ರಿಂಟ್ ಅನ್ನ ಹಾಕೊಂಡಿದ್ದಾರೆ. ಆ ಬ್ಲೂ ಪ್ರಿಂಟ್ ಹೇಗೆ ಒಂದು ಮನೆಯನ್ನ ಕಟ್ಲಿಕ್ಕಾಗಿ ಬ್ಲೂ ಪ್ರಿಂಟ್ ಇರ್ಬೋದು, ಅಥವಾ ಒಂದು ಯಾವ್ದೋ ಒಂದು ಕಟ್ಟಡವನ್ನ ಕಟ್ಟುವಾಗ ಬ್ಲೂ ಪ್ರಿಂಟ್ ಅನ್ನುವಂಥದ್ದು ಹೇಗೆ ಮುಖ್ಯವಾಗಿರುತ್ತೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲೂ ಕೂಡ ಬ್ಲೂ ಪ್ರಿಂಟ್ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅದನ್ನ ದೇವರು ಈಗಾಗ್ಲೇ ಯಾವಾಗ ನಾವು ಜಗತ್ತಿನ ಉತ್ಪತ್ತಿಗೂ ಮೊದಲನೇ ಅವರು ಈಗಾಗ್ಲೇ ಬ್ಲೂ ಪ್ರಿಂಟ್ ಅನ್ನ ಪ್ರತಿಯೊಬ್ಬ ವ್ಯಕ್ತಿಗೂ ಸಂಬಂಧಪಟ್ಟಂತೆ ಹಾಕಿಟ್ಟಿದ್ದಾರೆ. ಆ ಒಂದು ಬ್ಲೂ ಪ್ರಿಂಟ್ ನಲ್ಲಿ ನಮ್ಮ ಜನನದ ಪ್ರಾರಂಭದಿಂದ ಹಿಡಿದು ಅಂತ್ಯದವರೆಗೂ ನಮ್ಮ ಜೀವಿತದ ಎಲ್ಲ ಕ್ಷಣಗಳಲ್ಲೂ ನಾವು ಹೇಗಿರ್ತೀವಿ, ಏನ್ ಮಾಡ್ತೀವಿ, ಯಾವ ರೀತಿ ನಾವು ಕಾರ್ಯಗಳನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ, ಇದೆಲ್ಲವನ್ನ ಕೂಡ ಅಲ್ಲಿ ಅವರು ತಿಳಿಸ್ಕೊಂಡು ಅಲ್ಲಿ ಬರೆದಿಟ್ಟಿರುವಂತ ಆ ಒಂದು ಬ್ಲೂ ಪ್ರಿಂಟ್ ನಲ್ಲಿ ಎಲ್ಲವನ್ನ ಬರೆದಿಟ್ಟಿರ್ತಾರೆ ಪ್ರಿಯರೇ. ಇಡೀ ಜಗತ್ತಿಗೆ ಅಡಿಪಾಯ ಹಾಕುವಂತ ಮೊದಲೇ ದೇವರು ಈ ಎಲ್ಲ ಕಾರ್ಯಗಳನ್ನ ನಿರ್ದಿಷ್ಟವಾದಂತಹ ಉದ್ದೇಶವನ್ನ ಹೊಂದಿ ಆ ನಿರ್ದಿಷ್ಟವಾದ ಉದ್ದೇಶಕ್ಕಾಗಿ ಅನುಗುಣವಾಗಿ ಆ ನೀಲಿನಕ್ಷೆಯನ್ನ ನಿರ್ಮಿಸಿ ಇಟ್ಟಿದ್ದಾರೆ ಪ್ರಿಯರೇ. ಸೊ ಅದೇ ರೀತಿಯಾಗಿ ಎರಡನೇ ಆದಂತಹ ಅಂಶ, ನಿಮ್ಮ ಆಧ್ಯಾತ್ಮಿಕವಾದಂತಹ ಹಸಿವನ್ನ ಪ್ರಚೋದನ ಮಾಡಲಿಕ್ಕಾಗಿ ದೇವರು ದೈವಿಕವಾದಂತಹ ಮಾನ್ಯತೆಯನ್ನ ಉಪಯೋಗಿಸ್ಕೊಳ್ತಾರೆ ಅನ್ನುವಂಥದ್ದು. ಪ್ರತಿಯೊಂದು ನಮ್ಮ ಆಧ್ಯಾತ್ಮಿಕವಾದಂತಹ ವಿಚಾರಗಳಲ್ಲಿ ನಮ್ಮ ಹಸಿವನ್ನ ನಾವು ಹೆಚ್ಚಿಸ್ಕೊಳ್ಳಿಕ್ಕಾಗಿ ದೇವರು ತಮ್ಮ ದೈವಿಕವಾದಂತಹ ಮಾನ್ಯತೆಯನ್ನ ಹೆಚ್ಚು ಹೆಚ್ಚಾಗಿ ಅನುದಿನವೂ ಉಪಯೋಗಿಸ್ತಾರೆ. ಮೂರನೆಯದಾಗಿ, ಅನಿರೀಕ್ಷಿತವಾದಂಥದ್ದನ್ನ ನಾವು ಸ್ವೀಕರಿಸ್ಕೊಳ್ಳಿಕ್ಕಾಗಿ ಸಿದ್ಧರಾಗಿರ್ಬೇಕು. ನೀವು ನಿರೀಕ್ಷೆಯನ್ನೇ ಇಟ್ಟಿರಲ್ದೇ ಇರುವಂತಹದ್ದು ನಿಮ್ಮ ಜೀವಿತದಲ್ಲಿ ಇಂಥದ್ದೊಂದು ಘಟನೆ ನಡೆಯುತ್ತೆ ಅನ್ನುವಂತಹ ಯಾವ ನಿರೀಕ್ಷೆಯೂ ಇಲ್ಲದಿರುವಂತಹ ಒಂದು ಘಟನೆಗಳು, ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ಅಂಥದ್ದು ನಿಮ್ಮ ಜೀವಿತ ನಿಮಗೆ ನಿಮ್ಮ ಅವಕಾಶಕ್ಕೆ ಬಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ತಳ್ಳಿಬಿಡ್ಬೇಡಿ, ಬದಲಾಗಿ ಅದನ್ನ ಅಪ್ಕೊಳ್ಳಿ. ಅದು ಸಾಮಾನ್ಯವಾಗಿ ದೇವರ ಲಾಂಚಿಂಗ್ ಪ್ಯಾಡ್ ಆಗಿರುತ್ತೆ. ಹೇಗೆ ಒಂದು ಉಪಗ್ರಹವನ್ನ ಉಡಾವಣೆ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ರಾಕೆಟ್ ಉಡಾವಣೆ ಮಾಡುವಾಗ ಆ ಸ್ಥಳದಲ್ಲಿ ಒಂದು ಸ್ಟೇಜ್ ತರ ಹಾಕಿ ಅದನ್ನ ಹೋಗ್ಲಿಕ್ಕೆ ಸಿದ್ಧತೆಯನ್ನ ಮಾಡಿರ್ತಾರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲೂ ಕೂಡ ಯಾವುದೋ ಒಂದು ಅನಿರೀಕ್ಷಿತವಾದಂತಹ ಒಂದು ಸಂದರ್ಭ, ಸನ್ನಿವೇಶ ನಮ್ಮ ಜೀವಿತದಲ್ಲಿ ಬಂತು ಅಂತಂದ್ರೆ ಅದು ನಮ್ಮನ್ನ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕಾಗಿ ಇರುವಂತ ಒಂದು ಲಾಂಚಿಂಗ್ ಪ್ಯಾಡ್ ಆಗಿರುತ್ತೆ ಪ್ರಿಯರೇ. Thank you dad, thank you Jesus. ಇನ್ನು ನಾಲ್ಕನೇದಾಗಿ ದೇವರ ಉದ್ದೇಶಕ್ಕಾಗಿ ಪವಿತ್ರವಾದಂತಹ ಹಸಿವನ್ನ ಅಭಿವೃದ್ಧಿ ಪಡಿಸ್ಕೊಳ್ಬೇಕು. ಐದನೇದಾಗಿ ಪ್ರಕ್ರಿಯೆಯನ್ನ ದೃಢವಾಗಿ ನಂಬಬೇಕು. ದೇವರು ನಮ್ಮ ಜೀವಿತದಲ್ಲಿ ಯಾವ ಒಂದು ಪ್ರಕ್ರಿಯೆಯನ್ನ ನಡ್ಸ್ಕೊಂಡು ಹೋಗ್ತಾ ಇದಾರೋ ಅದನ್ನ ನಾವು ದೃಢವಾಗಿ ನಂಬಬೇಕು. ಹೇಗೆ ಅಂತಂತಂದ್ರೆ ಅದು ನಮ್ಮ ಜೀವಿತದ ಒಂದು ಉತ್ತಮವಾದಂತ ಮಾರ್ಗಕ್ಕೆ ದೇವರು ನಮ್ಮನ್ನ ಕರೆದುಕೊಂಡು ಹೋಗ್ಲಿಕ್ಕಾಗಿ ಇರುವಂತ ಒಂದು ಮಾರ್ಗ ಅದು ಅನ್ನುವಂಥದ್ದನ್ನ ನಾವು ಅಲ್ಲಿ ನಂಬೇಕಾಗತ್ತೆ ಪ್ರಿಯರೇ. ಉದಾಹರಣೆಗೆ ಈಗಾಗ್ಲೇ ನಾವು ಹಿಂದೆ ಕಲಿತಂತಹ ಒಂದು ಏನು ಯೋಸೇಫನ ಜೀವಿತವನ್ನ ನೋಡಿದಾಗ, ಈಗ ಬೋಧಿಸ್ತಾ ಇರುವಂತಹ ಒಂದು ದಾವೀದನ ಜೀವಿತವನ್ನ ನೋಡುವಾಗ ಅಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಅವರು ಹಾದು ಬಂದಂತ ಒಂದೊಂದು ಹಾದಿಯಲ್ಲೂ ಅಲ್ಲಿ ಏನಿದೆ ಅಂತಂದ್ರೆ ಅವ್ರು ಬಂದಂತ ಒಂದು ಪ್ರಕ್ರಿಯೆ ಅವರನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕಾಗಿ ಇತ್ತೇ ಹೊರತು ಅದ ಅವರ ಅವನತಿಗೆ ಅಲ್ಲಿ ಯಾವುದೇ ಕಾರಣಕ್ಕೂ ದೇವರು ಯಾವುದೇ ಒಂದು ರೂಪುರೇಷೆಗಳನ್ನ ಹಾಕಿರ್ಲಿಲ್ಲ. ಹಾಗಾಗಿ ದೇವರು ನಡೆಸುವಂತಹ ಒಂದು ಪ್ರಕ್ರಿಯೆ ಏನಿದೆ ಆ ಪ್ರಕ್ರಿಯೆಯನ್ನ ನಾವು ಸದಾಕಾಲ ದೃಢವಾಗಿ ನಂಬಿ ಅದು ದೇವರು ನಮಗೆ ಒಳಿತಿಗಾಗಿ ನಮ್ಮನ್ನ ಉನ್ನತಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕಾಗಿ ಇಟ್ಟಿರುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳಿ ನಾವು ನಂಬುವಾಗ ಅಲ್ಲಿ ಎಲ್ಲವೂ ಕೂಡ ಒಳಿತಾಗಿಯೇ ಇರುತ್ತೆ. ದೇವರ ಯೋಜನೆಗೆ ನಮ್ಮನ್ನ ಸಿದ್ಧಗೊಳಿಸುವಂತಹ ಒಂದು ಪ್ರಕ್ರಿಯೆಯ ಹಾದಿಯಾಗಿ ಅದು ಇರುತ್ತೆ. ದೇವರು ಯೋಜನೆ ಎಂದಿಗೂ ಕೂಡ ಅವರ ಯೋಜನೆ ಯಾವತ್ತೂ ಕೂಡ ಅಪರಿಪೂರ್ಣವಾದದ್ದಲ್ಲ, ಬದಲಾಗಿ ಅದು ಯಾವಾಗ್ಲೂ ಪರಿಪೂರ್ಣವಾದಂಥದ್ದಾಗಿದೆ. ಅದಕ್ಕಾಗಿ ದೇವರು ತಯಾರಿಸಿದಂತಹ ಒಂದು ಪ್ರಕ್ರಿಯೆ ಅದು ಯಾವತ್ತೂ ಕೂಡ ನಿಷ್ಫಲವಾಗೋದಿಲ್ಲ, ಬದಲಾಗಿ ಅದು ಸಫಲದಾಯಕವಾಗಿ ಇರುತ್ತೆ ಅನ್ನುವಂಥದ್ದನ್ನ ನಾವು ಕಳೆದ ತರಗತಿಯಲ್ಲಿ ಕಲ್ತ್ಕೊಂಡಿದ್ದೇವೆ ಪ್ರಿಯರೇ. ಈ ಎಲ್ಲ ಒಂದು ಅಂಶಗಳನ್ನ ನೋಡುವಾಗ ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ದಾವೀದನ ಒಂದು ದೀನತೆ, ಅವನು ಕಲಿತುಕೊಳ್ಳುವಂತ ಸ್ವಭಾವ, ಇದೆಲ್ಲವೂ ಕೂಡ ಆತನ ನಡತೆಯನ್ನ ಹೇಗೆ ಉತ್ತಮಪಡಿಸ್ತಾ ಹೋಯ್ತೋ ಅದೇ ರೀತಿಯಾಗಿ ನಾವು ಕೂಡ ನಮ್ಮ ನಡತೆಯನ್ನ ಉತ್ತಮಪಡಿಸ್ಕೊಂಡು ಯಾವಾಗ ದೇವರ ಚಿತ್ತಕ್ಕೆ, ದೇವರ ವಾಕ್ಯಕ್ಕೆ ವಿಧೇಯತೆಯನ್ನ ತೋಡ್ತಾ ಕಲ್ತುಕೊಳ್ಳುವಂತಹ ದೀನ ಹೃದಯನ ಹೊಂದ್ಕೊಂಡಿರ್ತೀವೋ ಆಗ ದೇವರು ಕೂಡ ನಮ್ಮನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದನ್ನ ನಾವು ಅನುದಿನವೂ ಕೂಡ ದೇವರ ವಾಕ್ಯದಲ್ಲಿ ಕಲ್ತ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ನಡತೆಯನ್ನ ಬದಲಾಯಿಸ್ಕೊಂಡು ನಾವು ಮುನ್ನಡೆಯುವಂತೆ ದೇವರು ನಮ್ಮನ್ನ ಅನುದಿನವೂ ಮಾರ್ಪಡಿಸ್ತಾ ಇರೋದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. Thank you daddy, thank you Jesus. ಇಷ್ಟು ಹೊತ್ತುಗಳ ಕಾಲ ಅಪ್ಪ ನಮ್ಮನ್ನ ನಿಮ್ಮ ಪ್ರಸನ್ನತೆಯಲ್ಲಿ ಮುನ್ನಡೆಸ್ತಾ ನಿಮ್ಮ ಎಲ್ಲ ಒಂದು ವಾಕ್ಯದ ವಿವರಣೆಗಳನ್ನ ತಿಳಿಸ್ಕೊಡೋದ್ರ ಮೂಲಕ ಅಲ್ಲಿ ಹೇಗೆ ನಾವು ನಮ್ಮ ಜೀವಿತದಲ್ಲಿ ಅವುಗಳನ್ನ ಅಳವಡಿಸ್ಕೊಂಡು ನಮ್ಮ ಒಂದು ನಡತೆಯನ್ನ ಮಾರ್ಪಡಿಸ್ಕೊಳ್ಬೇಕು, ಯಾವ ರೀತಿಯಾಗಿ ನಿಮ್ಮ ಯೋಜನೆಗೆ ನಾವು ಸಿದ್ಧರಾಗ್ಬೇಕು ಅನ್ನುವಂಥದ್ದನ್ನ ಕಲಿಸ್ಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಕರ್ತನೆ. ರಕ್ಷಕನ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ. ಆಮೇನ್, ಆಮೇನ್, ಆಮೇನ್.